ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, dk shivakumar ಮತ್ತು DK Suresh brothers ಇಬ್ಬರು ಈಗ ಅಸಲಿ ಆಟವನ್ನು ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಮಧ್ಯರಾತ್ರಿ ನಡೆದಿರೋ ಅತಿ ದೊಡ್ಡ ಬೆಳವಣಿಗೆ ಅಂದರೆ DK ಮನೆಗೆ ಮುಖ್ಯವಾದ ವ್ಯಕ್ತಿಗಳು ಕೂಡ ಬಂದು ಹೋಗ್ತಾ ಇದ್ದಾರೆ. ಅಲ್ಲಿಗೆ DK brothers ಕಾಂಗ್ರೆಸ್ಗೆ ಮಾತ್ರ ಅವರ ತಾಕತ್ತನ್ನು ತೋರಿಸ್ತಾ ಇಲ್ಲ, ಬದಲಾಗಿ ಬಿಜೆಪಿಗೂ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ siddaramaiah ನಾನೇ 5 ವರ್ಷ CM ಅನ್ನೋದನ್ನ ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳಿದ್ದೇ ತಡ. DK brothers KPCC ಅಧ್ಯಕ್ಷ ಸ್ಥಾನವನ್ನ ನೀವೇ ತಗೊಳ್ಳಿ, 4-5 ಉಪಮುಖ್ಯಮಂತ್ರಿಗಳನ್ನು ಮಾಡಿಕೊಳ್ಳಿ, ಎಲ್ಲವನ್ನೇ ಅವರೇ ಮಾಡಿಕೊಳ್ಳಿ ಬಿಡಿ ಅನ್ನೋ ಮಾತುಗಳನ್ನಾಡ್ತಾ ಇದ್ದಾರೆ. ಅಲ್ಲೆಲ್ಲೋ ಕಲಬುರಗಿಯಲ್ಲಿ ಅಹಿಂದ ಸಂಘಟನೆಯ ಮುಖ್ಯಸ್ಥರು ಮೀಟಿಂಗ್ ಮಾಡಿಕೊಂಡು siddaramaiah ಅವರನ್ನ high command ಇಳಿಸೋಕೆ ನೋಡಿದ್ರೆ ದಂಗೆಯನ್ನು ಏಳ್ಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡೋಕೆ ಶುರು ಮಾಡಿಕೊಂಡಿದ್ದಾರೆ. ಹಾಗಾದ್ರೆ DK brother serious ಆಟ ಹೇಗಿದೆ? ಬಿಜೆಪಿಗೆ ಸಂದೇಶ ರವಾನೆ ಮಾಡ್ತಾ ಇರೋದ್ರ ಉದ್ದೇಶ ಏನು? dk shivakumar CM ಆಗೋಕೆ ಯಡಿಯೂರಪ್ಪ ಅವರ ಹಾದಿಯನ್ನ ಹಿಡಿದ್ರ? siddaramaiah ಅವರು ಹೇಳಿದ ಹಾಗೆ ಸೀಕ್ರೆಟ್ ವೋಟಿಂಗ್ ನಡೆಸಿ ಅಂತ ಈಗ high command ಗೆ ಸೆಡ್ಡನ್ನ DK brothers ಹೊಡಿತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, DK brothers ತಮ್ಮ ಅಸಲಿ ಆಟವನ್ನ ಶುರು ಮಾಡಿಕೊಂಡಿದ್ದಾರೆ. ನಿನ್ನೆ siddaramaiah ಮತ್ತೊಮ್ಮೆ ನಾನೇ 5 ವರ್ಷ CM, ನಾನೇ ಮುಂದಿನ ಬಜೆಟ್ ಮಂಡನೆ ಮಾಡ್ತೀನಿ ಅಂದಿದ್ದೇ ಅಂದಿದ್ದು. dk shivakumar ಅಯ್ಯೋ, ಅವರ ಡಿನ್ನರ್ ಮೀಟಿಂಗ್, 5 ಜನರ DCM ಕತೆಗಳು, KPCC ಅಧ್ಯಕ್ಷ ಸ್ಥಾನದಿಂದ ನನ್ನನ್ನು ಇಳಿಸಬೇಕು ಅಂತ 2.5 ವರ್ಷದಿಂದ ಮಾಡ್ತಾ ಇರೋ ಕುತಂತ್ರ ನನಗೇನು ಗೊತ್ತಿಲ್ವಾ ಅನ್ನೋ ಹಾಗೆ ಮಾತನಾಡಿದ್ರು. ಇನ್ನೊಂದು ಕಡೆ KN Rajanna dk shivakumar ಬರೆದುಕೊಟ್ಟಿರೋ KPCC ಅಧ್ಯಕ್ಷ ಸ್ಥಾನವನ್ನೇ ಬಿಟ್ಟು ಕೊಟ್ಟಿಲ್ಲ. ಇನ್ನು ಬರೆದುಕೊಡದ CM ಕುರ್ಚಿಯನ್ನ ಯಾಕೆ ಬಿಟ್ಟುಕೊಡ್ಬೇಕು ಅಂತ ಕೇಳಿದ್ರು. ಇಲ್ಲಿ ರಾಜಣ್ಣ ಯಾವತ್ತು ಏನೇ ಮಾತಾಡಿದ್ರೂ ಅದು ಅವರ ವೈಯಕ್ತಿಕ ಹೇಳಿಕೆಗಳು ಆಗಿರಲ್ಲ, ಬದಲಾಗಿ ಶಾಡೋ CM ರೀತಿ siddaramaiah ಹೇಳಬೇಕಾಗಿರೋದನ್ನ ರಾಜಣ್ಣ ಅವರ ಬಾಯಿಂದ ಹೇಳಿಸ್ತಾ ಇರ್ತಾರೆ ಅನ್ನೋದನ್ನ ಈ ಹಿಂದೆ ಎಲ್ಲ ನೋಡಿದ್ದೀವಿ. ಅಂಥದ್ರಲ್ಲಿ ಈಗಿನ ಮಾತುಗಳು ಕೂಡ siddaramaiah ಅವರ ಬಾಯಿಂದ ಬರಬೇಕಾಗಿರೋದನ್ನೇ ರಾಜಣ್ಣ ಮಾತಾಡ್ತಾ ಇದ್ದಾರೆ. ಅದಾದ ನಂತರ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದನ್ನೇ dk shivakumar ಅವರನ್ನ ಮಾಧ್ಯಮದವರು, ಸರ್ siddaramaiah ಬಣದವರು ಡಿನ್ನರ್ ಮೀಟಿಂಗ್ ನಡೆಸಿದ್ದಾರೆ, ನಿಮ್ಮ ಬಣದವರು ದೆಹಲಿಗೆ ಹೋಗಿದ್ದಾರೆ, ಮುಂದಿನ ನಡೆ ಏನು ಅಂದಿದ್ದಕ್ಕೆ, ಅಯ್ಯೋ ನೋಡ್ರಿ ನನ್ನ ಬಣ ಅಂತ ಯಾವುದೂ ಇಲ್ಲ, ನಾನು ಇರೋ ಎಲ್ಲ ಶಾಸಕರಿಗೂ ರಾಜ್ಯಾಧ್ಯಕ್ಷ ಅಷ್ಟೇ ಅನ್ನೋದನ್ನ ಹೇಳಿದ್ರು. DK ಕೊಟ್ಟ ಹೇಳಿಕೆ ಅದು ಯಾರಿಗೆ ಏನು ತಗೊಂಡ ಹೊಡೆದ ಹಾಗಾಗಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ DK ಬಣ ಅನ್ನೋದು ಇದ್ದೇ ಇದೆ, ಅದು ಇಡೀ karnataka ಕ್ಕೆ ಗೊತ್ತಿದೆ. ಆದರೂ ಹೀಗೆ ಪದೇ ಪದೇ ಡಿನ್ನರ್ ಹೆಸರಲ್ಲಿ ಪಕ್ಷವನ್ನೇ ಒಡೆದು ಮೀಟಿಂಗ್ ಮಾಡಿದರೆ ಅಂಥವರ ಬಗ್ಗೆ ನಾನು ಮಾತಾಡಲ್ಲ ಅನ್ನೋ ಹಾಗೆ ಇತ್ತು ಅವರ ಮಾತಿನ ದಾಟಿ. ಇನ್ನು ದೆಹಲಿಗೆ DK ಪರವಾಗಿ ಬ್ಯಾಟ್ ಬೀಸೋಕೆ ಹೋಗಿರೋ ಶಾಸಕರ ಮೇಲೆ mallikarjun kharge ಗರಂ ಆಗಿ ಕೋಪವನ್ನು ಮಾಡಿಕೊಂಡು ದೆಹಲಿಗೆ ನೀವೆಲ್ಲ ಬರಬಾರ್ದು, ಅದೇನಿದೆ ನಾವು ಮಾಡ್ತೀವಿ ಅಂದ್ರು.
ಅಲ್ಲಿಗೆ ಹೋದವರು ಮೊದಲು ಫೈನಲ್ ಮಾಡಿ ಅಂತ ಕೂತ್ಕೊಂಡಿದ್ದಾರೆ. ಪಾಪ ಖರ್ಗೆ ಕೋಪ ಅದೆಲ್ಲಿಗೋ ಮೂಲ ಅಂತ ಅನ್ನೋ ಹಾಗೆ ಆಗಿ ಹೋಗಿದೆ. ಕೊನೆಗೆ ಆಯಿತು, ನಾನು rahul gandhi ಹತ್ರ karnataka CM ವಿಚಾರವನ್ನು ಮಾತಾಡೋಕೆ ಕೂತ್ಕೊಂಡಾಗ ತೆಗಿತೀನಿ, ಮುಂದಿನ ನಿರ್ಧಾರ ಅವರಿಗೆ ಬಿಟ್ಟಿದ್ದು ಅನ್ನೋದನ್ನು ಹೇಳಿದ್ದಾಗಿದೆ. ಆದರೂ ಈ ಖರ್ಗೆ ಮಾತನ್ನ rahul gandhi ನಿಜವಾಗ್ಲೂ ಕೇಳ್ತಾರಾ? ಯೋಚನೆ ಮಾಡಿ. ಹಾಳಾಗಿ ಹೋಗ್ಲಿ. karnataka ದಲ್ಲಿ ಅದೇನಾಗ್ತಾ ಇದೆ ಅನ್ನೋದು ಒಂದು ಪಕ್ಷವನ್ನು ಮುನ್ನಡೆಸೋ ನಾಯಕನಿಗೆ ಇಲ್ಲಿಯವರೆಗೂ ಗೊತ್ತೇ ಇಲ್ವಾ ಅನ್ನೋದೇ ಅನುಮಾನ. ಖರ್ಗೆ ನೋಡಿದ್ರೆ ಇವಾಗ ತಿಳಿಸ್ತೀನಿ ಅಂದ್ರೆ rahul gandhi ಆ ವಿಚಾರವನ್ನ ಸೀರಿಯಸ್ ಆಗಿ ತಗೊಂಡು ರಾಜ್ಯದಲ್ಲಿ ಸರ್ಕಾರ ಬಿದ್ದು ಹೋದ ಮೇಲೆ ಬಂದರೂ ಬರಬಹುದು ಅನ್ಸುತ್ತೆ. ಇರ್ಲಿ ಬಿಡಿ, ಅವರ ಪಕ್ಷ ಅವರಿಗೆ ಇಷ್ಟ ಬಂದ ಹಾಗೆ ಮಾಡಿಕೊಳ್ತಾರೆ, ನಾವ್ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೋಬೇಕು? ಇನ್ನು DK Suresh ಎಲ್ಲ ಲೆಕ್ಕಾಚಾರಗಳನ್ನು ಹಾಕೊಂಡು ಈಗಾಗಲೇ ಎಲ್ಲರಿಗೂ ಅಂದರೆ ಎಲ್ಲ ಶಾಸಕರಿಗೂ ಕರೆಯನ್ನು ಮಾಡಿ ಶಾಸಕರನ್ನು ಒಗ್ಗೂಡಿಸೋಕೆ ಮುಂದಾಗಿದ್ದಾರೆ. ಇಲ್ಲಿಯವರೆಗೂ ಶಾಸಕರ ಬಲ ಇಲ್ಲ ಅನ್ನೋ ಕಾರಣವನ್ನು ಇಟ್ಕೊಂಡೇ DK ಶಿವಕುಮಾರ್ಗೆ CM ಹುದ್ದೆಯನ್ನು ಕೊಡ್ತಾ ಇಲ್ಲ. ಹಾಗಾಗಿ siddaramaiah ಮತ್ತು high command ಗೆ ಈಗ ಸೆಡ್ಡನ್ನು ಹೊಡೆದು ನಿಂತಿದ್ದಾರೆ. ಆದರೆ ಈಗ ನೋಡ್ತಾ ಇದ್ರೆ ಸುಮಾರು 50ಕ್ಕಿಂತ ಹೆಚ್ಚಿನ ನಾಯಕರು ನಮ್ಮ ಬಳಿ ಕೂಡ ಇದ್ದಾರೆ ಅಂತ high command ಗೆ ತೋರಿಸೋಕೆ ನಿಂತಿದ್ದಾರೆ. ಇಲ್ಲಿ ಕೆಲವರು ಈಗಲೂ ಅಂದುಕೊಳ್ತಾರೆ, DK ಹತ್ರ ಅಷ್ಟೊಂದು ಜನ ಇಲ್ಲೇ ಬಿಡಿ ಸರ್, ಬರೀ ಸುಳ್ಳು ಅಂತ. ಅದೇ ಸರಿಯಾಗಿ ಲೆಕ್ಕವನ್ನು ಹಾಕಿ 3 ಬಾರಿ ದೆಹಲಿಗೆ ಹೋಗೋಕೆ 3 ತಂಡಗಳನ್ನು ಮಾಡಿದ್ದಾರೆ. ಒಂದೊಂದು ತಂಡದಲ್ಲಿ ಕಡಿಮೆ ಅಂದ್ರೂ 10 ಜನರಿದ್ದಾರೆ. 3 ತಂಡಕ್ಕೆ 30 ಜನ ಆಯಿತು. ಅದಾದ ನಂತರ 2 ದಿನಗಳಿಂದ ಕರೆಯನ್ನ ಮಾಡಿ ಈಗಾಗಲೇ ಕೆಲ ಶಾಸಕರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಅದೇ ಕಾರಣಕ್ಕೆ ನಿನ್ನೆಯಿಂದ ಬಹಳಷ್ಟು ಹಾವೇರಿ, ಧಾರವಾಡ, ಕೊಪ್ಪಳ ಈ ಮೂಲದ ಶಾಸಕರು DK ಮನೆಗೆ ಬಂದು ಅಲ್ಲೇ ಉಳಿದುಕೊಂಡು ಮಾತುಕತೆಗಳನ್ನಾಡ್ತಾ ಇದ್ದಾರೆ. ಇಲ್ಲಿ DK brothers operation ಮಾಡೋಕೆ ನಿಂತಾಗ ಯಾವುದೇ ಹಣ ಖರ್ಚಾದರೂ ತಲೆಯನ್ನು ಕೆಡಿಸಿಕೊಳ್ಳಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಬೇರೆ ರಾಜ್ಯದಲ್ಲಿ ಚುನಾವಣೆ ನಡೆಸೋಕೆ congress ಪಕ್ಷಕ್ಕೆ ದುಡ್ಡನ್ನು ಕೊಟ್ಟವರು ಈಗ ಕುರ್ಚಿಯನ್ನ ಕೊಡಲಿಲ್ಲ ಅಂದ್ರೆ ಸುಮ್ಮನೆ ಬಿಡ್ತಾರೆಯೇ? ಹಿಂಗಿದ್ದಾಗ ಯಾವ ಭಾಗದಲ್ಲಿ ಅಹಿಂದ ಶಾಸಕರು ನಮ್ಮ ಪರವಾಗಿ ಇರ್ತಾರೆ ಅಂತ CM Siddaramaiah ಅಂದುಕೊಂಡಿದ್ರೋ ಅವರೆಲ್ಲ ಒಬ್ಬೊಬ್ಬರೇ ನಿಧಾನವಾಗಿ DK ಪರವಾಗಿ ವಾಲೋಕೆ ಶುರುವಾಗಿದ್ದಾರೆ. DK ಮನೆಗೆ ಬಂದು ಮಾತುಕತೆ ಮಾಡಿದ ಶಾಸಕರ ಫೋಟೋಗಳನ್ನ ಮಾಧ್ಯಮಗಳಲ್ಲಿ ಬರೋ ಹಾಗೆ DK brothers ನೋಡಿಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ನಮಗೆ ಸಂಖ್ಯಾಬಲ ಇಲ್ಲ ಅಂದ್ರಲ್ಲ, ಇಲ್ಲಿ ಸರ್ಕಾರ ರಚನೆ ಮಾಡೋ ಸಂಖ್ಯೆ ಇಲ್ಲದೇ ಇದ್ರು siddaramaiah ಸರ್ಕಾರವನ್ನ ಬೀಳಿಸುವಷ್ಟು ಶಾಸಕರ ಬಲ ಇದೆ ನೋಡ್ಕೊಳ್ಳಿ ಅನ್ನೋ ಖಡಕ್ ಎಚ್ಚರಿಕೆಯನ್ನ congress high command ಮತ್ತು siddaramaiah ಅವರಿಗೆ ಕೊಡ್ತಾ ಇದ್ರೆ ಅವರೆಲ್ಲರನ್ನ ಮತ್ತೆ ರಿವರ್ಸ್ ಆಪರೇಷನ್ ಮಾಡೋಕೆ ಸತೀಶ್ ಜಾರಕಿಹೊಳಿ ಓಡಾಡ್ತಾ ಇದ್ದಾರೆ. ಇಲ್ಲಿ high command ಮಾತುಕತೆಯನ್ನ ಮಾಡಿ CM ಯಾರು ಅಂತ ಹೇಳೋಕೆ ಮೊದಲು ನಮ್ಮ ಬಳಿ ಕೂಡ ಶಾಸಕರ ಬಲ ಇದೆ ಅನ್ನೋದನ್ನ ತೋರಿಸೋಕೆ ಈ DK brothers ಮುಂದಾಗಿದ್ದಾರೆ. ಜೊತೆಗೆ BJP high command ಗೆ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ.
ಆದರೂ ಈ DK Shivakumar 3 ದಿನದಿಂದ high command ಹೇಳಿದ್ದನ್ನ ಕೇಳ್ತೀನಿ ಕೇಳ್ತೀನಿ ಅಂತಿದ್ದಾರೆ. ಆದರೆ congress high command ಗೆ ಇವರೇ ಎಚ್ಚರಿಕೆಯನ್ನ ಕೊಡೋಕೆ ಏನೆಲ್ಲ ಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವ high command ಹೇಳಿದ್ದನ್ನ ಕೇಳ್ತಾ ಇದ್ದಾರೆ ಅನ್ನೋದೇ ಇಲ್ಲಿ ನನಗೂ ಗೊತ್ತಾಗ್ತಾ ಇಲ್ಲ. ಏನಾದರೂ ಅಪ್ಪಿತಪ್ಪಿ ಈಗಾಗಲೇ bjp high command ಹೇಳಿದ್ದನ್ನ ಕೇಳ್ತಾ ಇದ್ದಾರಾ ಅನ್ನೋದೇ ಸ್ವಲ್ಪ ಅನುಮಾನ ಬರ್ತಾ ಇದೆ. ಇಲ್ಲಿ siddaramaiah ಸರ್ಕಾರವನ್ನ ಬೀಳಿಸೋಕೆ 50 ಶಾಸಕರು ಕೂಡ ಬೇಕಾಗಿಲ್ಲ, ಕೇವಲ 30 ಶಾಸಕರು ಇದ್ರೆ ಸಾಕಾಗತ್ತೆ ಅನ್ನೋ ಕಾಮನ್ ಸೆನ್ಸ್ ಇದ್ದವರು ಇಷ್ಟೆಲ್ಲ ಎಡವಟ್ಟನ್ನ DK brothers ಜೊತೆ ಮಾಡಿಕೊಳ್ಳೋಕೆ ಹೋಗ್ತಾ ಇರಲಿಲ್ಲ. ಆದರೂ ಇಲ್ಲಿ ಇವರೆಲ್ಲ ಅಧಿಕಾರಕ್ಕಾಗಿ ತೋರಿಸ್ತಾ ಇರೋ ಇಂಟ್ರೆಸ್ಟನ್ನು ರಾಜ್ಯದ ಅಭಿವೃದ್ಧಿ ಮಾಡೋಕೆ ತೋರಿಸಿದ್ರೆ ರಾಜ್ಯ ಆದರೂ ಸ್ವಲ್ಪ ಉದ್ಧಾರ ಆಗ್ತಾ ಇತ್ತು. ಇನ್ನು ಕಲಬುರಗಿಯಲ್ಲಿ ಈಗಾಗಲೇ ಅಹಿಂದ ನಾಯಕರ ಸಭೆಯನ್ನ ಮಾಡಿಕೊಂಡು siddaramaiah ಅವರನ್ನ 5 ವರ್ಷ CM ಮಾಡಬೇಕು, ಒಂದು ವೇಳೆ ಒತ್ತಡಕ್ಕೆ ಮಣಿದು congress high command ಇಳಿಸೋಕೆ ನೋಡಿದ್ರೆ ದಂಗೆಯನ್ನು ಏಳಬೇಕಾಗತ್ತೆ ಅಂತ ಮಾತಾಡ್ತಾ ಇದ್ದಾರೆ. ಆದರೂ ಈ ಅಹಿಂದ ನಾಯಕರು ಅಂತ ಮಾತಾಡೋರು ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಆಗದೇ ಇದ್ದಾಗ ಎಲ್ಲಿ ಹೋಗಿದ್ರು ಅನ್ನೋದೇ ಗೊತ್ತಿಲ್ಲ. ಆದರೂ ಒಂದು ಅನುಮಾನ, ಈ ದಂಗೆ ಹೇಳ್ತೀವಿ ಅಂತಾರೆ, ದಂಗೆ ಪದದ ಅರ್ಥ ಗೊತ್ತಿದ್ದು ಮಾತಾಡ್ತಾ ಇದ್ದಾರಾ ಇಲ್ಲ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾರಾ ಅನ್ನೋದು ಅನುಮಾನ. ಯಾಕಂದ್ರೆ ದಂಗೆಯನ್ನು ಹೇಳ್ತೀವಿ ಅಂತ ಹೋದ್ರೆ ಮುಂದೆ ಆಗೋ ಅನಾಹುತಗಳನ್ನ ಅವರ ಸುತ್ತ ಇರೋ ನಾಯಕರು ಮತ್ತೆ ಮಾತಾಡಿದವರೇ ಅನುಭವಿಸಬೇಕಾಗತ್ತೆ. ಇಲ್ಲಿ ಅಹಿಂದ ನಾಯಕರು ಅಂದ್ರೆ ಕೇವಲ ಯಾವುದೋ ವ್ಯಕ್ತಿಗೆ ಅಧಿಕಾರವನ್ನ ಕೊಡಬೇಕು ಅಂತ ಕೇಳೋದಲ್ಲ, ಕೊಟ್ಟಿಲ್ಲ ಅಂದ್ರೆ ದಂಗೆಯನ್ನು ಎದ್ದು ಬಿಡ್ತೀವಿ ಅಂತ ಮಾತಾಡೋದಲ್ಲ. ಬದಲಾಗಿ ಅಧಿಕಾರದಲ್ಲಿದ್ದಾಗ ಅದೇ ಅಹಿಂದ ವರ್ಗಕ್ಕೆ ಅದೆಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಕೇಳೋದು. ಅದೇ ಅಹಿಂದ ವರ್ಗಗಳ ಸಾವಿರಾರು ಕೋಟಿ ಹಣ ಹೋದಾಗ, ಕೊಳ್ಳೆಯನ್ನ ಹೊಡೆದಾಗ ಆಗ ಕಾಣದ ಈ ಅಹಿಂದ ಅನ್ನೋ ಹೆಸರು ಯಾರಿಗೋ ಕೇವಲ ಅಧಿಕಾರ ಕೊಡಿ ಅಂತ ಕೇಳೋಕೆ ಮಾತ್ರ ಕಾಣಿಸುತ್ತೆ. ಅಂದ್ರೆ ಇವರೆಲ್ಲ ಮಾರಾಟ ಆಗಿದ್ದಾರೆ ಅಂತ ಅಂದ್ಕೊಳ್ಬೇಕೋ ಇಲ್ಲ ನಿಜವಾದ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ಕೊಳ್ಬೇಕೋ ಗೊತ್ತಿಲ್ಲ. ಇರ್ಲಿ ಬಿಡಿ. ಹಾಗೇನಾದ್ರೂ ದಂಗೆಯನ್ನು ಎಬ್ಬಿಸೋಕೆ ಹೋದ್ರೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋಕೆ karnataka ಪೊಲೀಸರು ಇದ್ದಾರೆ, ಅವರು ನೋಡಿಕೊಳ್ತಾರೆ. ಈಗಾಗಲೇ ರಾತ್ರಿಯಿಂದ DK Shivakumar ಅವರ ಮನೆ ಪವರ್ ಹೌಸ್ ಆಗಿ ಹೋಗಿದೆ. ಯಾಕಂದ್ರೆ ಯಡಿಯೂರಪ್ಪ CM ಆಗೋಕೆ ಹಿಡಿದಿದ್ದ ಹಾದಿಯನ್ನೇ ಈಗ DK Shivakumar ಹಿಡಿದಿದ್ದಾರೆ. ಅಂದ್ರೆ ಜೇನುಕಲ್ಲು ಸಿದ್ದೇಶ್ವರ ಪಾದುಕೆಯನ್ನ ತರಿಸಿ ಪೂಜೆಯನ್ನ ರಾತ್ರಿಯಿಂದಲೇ ಶುರು ಮಾಡಿದ್ದಾರೆ. ಅದೇ ಸಮಯದಲ್ಲಿ ಬಹಳಷ್ಟು ಶಾಸಕರು ಕೂಡ ಮನೆಗೆ ಬಂದಿದ್ದಾರೆ ಅನ್ನೋದನ್ನ ಈಗಾಗಲೇ ನಾವು ಮಾಧ್ಯಮಗಳಲ್ಲೂ ನೋಡ್ತಾ ಇದ್ದೀವಿ. ಈಗ ಇದೆಲ್ಲವನ್ನ ನೋಡ್ತಾ ಇದ್ರೆ ಪಾಪ mallikarjun kharge ಆಗಲಿ, rahul gandhi ಆಗಲಿ, siddaramaiah ಆಗಲಿ ಏನಾದರೂ ಮಾಡೋದಕ್ಕೆ ಆಗತ್ತಾ? ಅಥವಾ ಮಾಡೋದಕ್ಕೆ ಹೋದರೂ ಕೇಳೋ ಮನಸ್ಥಿತಿಯಲ್ಲಿ ಸದ್ಯಕ್ಕೆ DK brothers ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಆದರೂ ಇದೊಂಥರ ದೇವರನ್ನು ನಂಬದ siddaramaiah ಹಾಗೆಯೇ ದೇವರ ಮೇಲೆ ಅತಿಯಾದ ನಂಬಿಕೆ ಇಟ್ಟಿರೋ DK Shivakumar ಅನ್ನೋ ಹಾಗೆ ಕೆಲವರು ಬಿಂಬಿಸೋಕೆ ನಿಂತಿದ್ದಾರೆ. ಇಲ್ಲಿ DK Shivakumar ಅವರಿಗೆ ಇಷ್ಟೊಂದು ಶಾಸಕರ ಬೆಂಬಲ ಎಲ್ಲಿಂದ ಬಂತು ಅಂತ ಬಹಳಷ್ಟು ಜನ ಅಂದ್ಕೊಳ್ಬಹುದು. ಅದಕ್ಕೆ ಉತ್ತರ ಒಂದೇ, DK ಸರ್ಕಾರ ರಚನೆ ಆದ ದಿನದಿಂದಲೇ ಒಂದಷ್ಟು ಶಾಸಕರನ್ನ ಅವರ ಕಡೆಗೆ ಎಳೆದುಕೊಳ್ಳೋಕೆ ಶುರು ಮಾಡಿದ್ರು. ಕೆಲ ಶಾಸಕರಿಗೆ ಅವರ ಬಳಿ ಇರೋ ಮಂತ್ರಿಗಿರಿಯಿಂದ ಅನುದಾನಗಳನ್ನು ಕೊಟ್ಟಿದ್ದಾರೆ. ಆಗಾಗ DK 10-15 ಜನರನ್ನ ಸೇರಿಸಿಕೊಂಡು ಮೀಟಿಂಗ್ ಕೂಡ ಮಾಡ್ತಾನೆ ಇದ್ರು. ಅವರೆಲ್ಲ ಈಗ DK ಪರವಾಗಿ ನಿಲ್ಲೋಕೆ ಬಂದಿದ್ದಾರೆ. ಅದೇ ದುರಹಂಕಾರದ ಮಾತುಗಳನ್ನಾಡ್ತಾ ಕೇವಲ ಅಹಿಂದ ಅಹಿಂದ ಅಂತ ಇದ್ದ ಹಣವನ್ನೆಲ್ಲ ನುಂಗಿ ನೀರನ್ನ ಕುಡಿದ siddaramaiah, ಹಾಗೆ siddaramaiah ಜೊತೆಗಿದ್ದ ಒಂದಷ್ಟು ಮಂತ್ರಿಗಳು ಅಹಿಂದ ಅಹಿಂದ ಅಂತ ಹೇಳಿ ಅಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡದೇ ಇದ್ದ siddaramaiah ಪರ ಇದ್ದ ಕೆಲ ಶಾಸಕರೇ ಈಗ DK ಪರವಾಗಿದ್ದಾರೆ. ಅದೇ ಕಾರಣಕ್ಕೆ ಈಗ CM ಕುರ್ಚಿಗಾಗಿ ವೋಟಿಂಗ್ ನಡೆಯಲಿ ಅಂತ DK brothers high command ಗೆ ಸವಾಲನ್ನ ಹಾಕ್ತಾ ಇದ್ದಾರೆ. ಅದೇನೋಪ್ಪ, ಒಟ್ಟಿನಲ್ಲಿ ಈಗ ಸದ್ಯದ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ, ಒಂದು siddaramaiah ನಾನು ಕೊಡಲ್ಲ ಅಂದ್ರೆ DK brothers ನಾವು ನಿಮ್ಮನ್ನ ಬಿಡಲ್ಲ ಅಂತಿದ್ದಾರೆ. ಸದ್ಯದಲ್ಲೇ ಇನ್ನೆರಡು ದಿನಗಳಲ್ಲಿ bjp ನಾಯಕರು ಮಾತುಕತೆಗೆ ಬಂದರೂ ಆಶ್ಚರ್ಯವನ್ನ ಪಡಬೇಕಾಗಿಲ್ಲ. ಇದು ಗೆಳೆಯರೇ, DK brothers ಆಟಕ್ಕೆ high command ಕೂಡ ತತ್ತರಿಸಿ ಹೋಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.